ನನ್ನೂರಿನ ಮಣ್ಣಿಗೆ ತಾಕತ್ತಿದೆ, ಇಲ್ಲಿನ ನಾಗರಿಕರಲ್ಲಿ ಸಂಘಟನಾತ್ಮಕ ಶಕ್ತಿ ಇದೆ. ನನ್ನ ಜೀವನದ ಸಂಧ್ಯಾಕಾಲದಲ್ಲಿ ನಮ್ಮ ಮನೆ ಮತ್ತು ದೇಗುಲಕ್ಕೆ ಬರುವ ರಸ್ತೆ ನಿರ್ಮಿಸಲು ಸುರೇಶ್ ನಾಯಕ್ ಅಲಗೇರಿ ಸ್ವಂತ ಸ್ಥಳವನ್ನ ದಾನವಾಗಿ ನೀಡಿದ್ದು, ಈ ಊರಿನ ಪ್ರತಿಯೊಬ್ಬರ ಮನಸ್ಸುಗಳನ್ನು ಸೇರಿಸುವ ಕಾರ್ಯ ಮಾಡಿದ್ದಾರೆ ಎಂದು ಹಿರಿಯ ಸಾಹಿತಿ, ಜಾನಪದ ಅಕಾಡೆಮಿ ಸದಸ್ಯ ಡಾಕ್ಟರ್ ಎನ್ಆರ್ ನಾಯಕ್ ಹೇಳಿದರು.
ಭಾವಿಕೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳದಾಚೆ ಕೇರಿಯ ಕೆಲವು ಮನೆಗಳಿಗೆ ಮತ್ತು ಶ್ರೀಜಟಕ ದೇಗುಲಕ್ಕೆ ಹೋಗುವ ರಸ್ತೆ ಉದ್ಘಾಟಿಸಿ ದೇಗುಲದಲ್ಲಿ ದೀಪ ಬೆಳಗಿಸಿ ಮಾತನಾಡಿದ ಅವರು, ನಾನು ದೀಪಾರಾಧನೆಯನ್ನ ನನ್ನ ಹುಟ್ಟೂರಿನಿಂದ ಆರಂಭಿಸಿದೆ. ಈ ಕಾರ್ಯಕ್ರಮ ನನ್ನೂರಿನಿಂದ ದೆಹಲಿಯವರೆಗೆ ಬೆಳಗಿದ್ದು ನನಗೆ ಹೆಮ್ಮೆ. ಸಮಾಜದ ಲೆಕ್ಕಾಚಾರದಲ್ಲಿ ಕೊಂಡದ್ದಕ್ಕಿಂತ ಕೊಟ್ಟಿದ್ದು ಹೆಚ್ಚಾಗಬೇಕು. ಕೇವಲ 1 ರೂಪಾಯಿಯನ್ನಾದರೂ ಈ ಸಮಾಜಕ್ಕೆ ನೀಡಿದ್ರೆ ಜನ್ಮ ಸಾರ್ಥಕ, ಇಲ್ಲದಿದ್ರೆ ಜನ್ಮ ವ್ಯರ್ಥ. ಸುರೇಶ್ ನಾಯ್ಕ್ ಅಲಗೇರಿ ಮತ್ತು ಈ ಗ್ರಾಮದಲ್ಲಿರುವ ಸುಸಂಸ್ಕೃತ ಮನಸ್ಸುಗಳು ರಸ್ತೆ ನಿರ್ಮಾಣ ಮಾಡಿ ಮಾದರಿ ಕಾರ್ಯ ಮಾಡಿದ್ದಾರೆ ಎಂದರು.
ಚೈತನ್ಯದ ಚಿಲುಮೆ ಏನಾದರೂ ಹುಟ್ಟುತ್ತಿದ್ದಿದ್ರೆ ಈ ನೆಲದಿಂದ, ಈ ನೆಲ ಸಾಮಾನ್ಯವಾದಂಥ ನೆಲ ಅಲ್ಲ. ನಮ್ಮ ಊರಿನ ಇತಿಹಾಸ ಎಷ್ಟೋ ಮಂದಿಗೆ ಗೊತ್ತಿಲ್ಲ, ಅದ್ಭುತವಾದಂಥ ಇತಿಹಾಸ. ಮನುಷ್ಯ ತ್ಯಾಗಜೀವಿಯಾಗಿ ಗಳಿಸ್ತಾರೆ ಬೇಕು. ಈಗ ನನಗೆ ಅನಿಸೆ ಎಷ್ಟು ಕೋಟಿಗಟ್ಟಲೆ ನಾನು ಗಳಿಸಬಹುದಾಗಿತ್ತು, ಕೋಟಿಗಟ್ಟಲೆ. ಆದರೆ ಸಮಾಜಕ್ಕಾಗಿ ನಾವು ಏನಾದರೂ ಕೊಡಬೇಕು. ಬದುಕಿನ ಲೆಕ್ಕಾಚಾರದಲ್ಲಿ ನಾವು ಕೊಂಡದ್ದಕ್ಕಿಂತಲೂ ಕೊಟ್ಟದ್ದು ಹೆಚ್ಚಾಗಬೇಕು.
ಅಧ್ಯಕ್ಷತೆ ವಹಿಸಿದ ಗ್ರಾಮ ಪಂಚಾಯತ್ ಸದಸ್ಯೆ ದೀಪಾ ನಾಯಕ್ ಮಾತನಾಡಿ, ನಾವು ಜನರಿಂದ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗೋದು ಮುಖ್ಯವಲ್ಲ, ಜನರ ಬೇಕು ಬೇಡಿಕೆಗಳನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಮುಂದಿನ ಆಯ್ಕೆ ನಮ್ಮದಾಗುತ್ತದೆ ಎಂದರು.
ಇವತ್ತು ನನಗೆ ಭಾಳ ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾನು ನನ್ನ ಗ್ರಾಮ ಪಂಚಾಯತ್ ಅಂದ್ರೆ ನಮ್ಮ ತೆಪ್ಪದಕೇರಿ ವಾರ್ಡ್ ಬರ್ತದೆ, ನನಗೆ ಗಾವಕರಕೇರಿ ವಾರ್ಡ್ ಬರುವುದಿಲ್ಲ. ಆದರೂ ಸಹಿತ ಸುರೇಶ್ ನಾಯ್ಕರವರು ಈ ಜಾಗದಲ್ಲಿ ಇದ್ದಾರೆ. ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ರಸ್ತೆ ಆಗಬೇಕು ಅಂದ್ಕೊಂಡು ವಿಕ್ಕಿಯವರು ಹೇಳಿದಾಗ ನಂಗೆ ಖುಷಿ ಅನಿಸ್ತು. ಸುರೇಶ್ ನಾಯ್ಕರಿಗೆ ಒಪ್ಪಿದ್ಯಾ, ಅಲ್ಲಿ ಮಾಡ್ತಾರಂತ ಕೇಳಿದೆ ನಾನು. ಇಂಥ ಒಂದು ಸಾರ್ವಜನಿಕ ರಸ್ತೆ ನನ್ನ ಊರಿನ ಜನ ನನಗೆ ಹೆಮ್ಮೆಯಾಗುವಂಥದ್ದು ಅಂದ್ಕೊಂಡು ಈ ರಸ್ತೆಯನ್ನು ಪ್ರೀತಿಯಿಂದ ಮಾಡಿಕೊಟ್ಟಿದ್ದೇನೆ. ಅದರಲ್ಲಿ ನೆಂಬರ್ ಸಹಕಾರ ತಗೊಂಡಿದ್ದೇನೆ. ನಿಮ್ಮ ವಾಡಿಯಲ್ಲಿ ನಾನು ಬರ್ತಾ ಇದ್ದೇನೆ. ಯಾಕಂದ್ರೆ ಒಂದು ವಾಡಿಯಲ್ಲಿ 2-3 ಮೆಂಬರ್ ಇರ್ತಾರೆ, ಅವರನ್ನು ಕೇಳ್ಕೊಂಡು ನಾನು ಮಾಡಬೇಕಾಗ್ತದೆ.
ಇದು ನನ್ನ ಜನ್ಮಭೂಮಿ. ನನ್ನೂರಿನ ಶಕ್ತಿ ಸ್ಥಳಕ್ಕೂ ಮತ್ತು ಕೆಲವು ಮನೆಗಳಿಗೆ ರಸ್ತೆಗಳಿಲ್ಲದೆ ಸಮಸ್ಯೆ ಎದುರಿಸುತ್ತಿದ್ರು. ನಾನು ನನ್ನ ಮನೆಯ ಕಾಂಪೌಂಡಿನ ಮಧ್ಯಭಾಗದಿಂದಲೇ ದೇಗುಲಕ್ಕೂ ಮತ್ತು ಕೆಲವು ಮನೆಗಳಿಗೆ ಅನುಕೂಲವಾಗಲೆಂದು ರಸ್ತೆಗೆ ಸ್ಥಳ ನೀಡಿದ್ದೇನೆ. ಇದು ನನ್ನ ಪಾಲಿನ ಭಾಗ್ಯ ಎಂದು ಭಾವಿಸ್ತೇನೆ. ಡಾಕ್ಟರ್ ಎನ್ಆರ್ ನಾಯ್ಕ್ ರವರ ಉಪಸ್ಥಿತಿಯಲ್ಲಿ ಈ ಕಾರ್ಯ ಮಾಡಿದ್ದು ಹಿರಿಯರ ಆಶೀರ್ವಾದ ದೊರೆತಂತಾಗಿದೆ ಎನ್ನುತ್ತಾರೆ ಸುರೇಶ್ ನಾಯ್ಕ್ ಅಲಗೇರಿ.
ಹೋಗುವಂತಹ ರಸ್ತೆಯ ರಬ್ಬಿನ ಕಟ್ ಮಾಡಿ ಅತ್ಯುತ್ತಮ ಉತ್ತಮ ಒಂದು ಸ್ಥಿತಿಯಲ್ಲಿ ಸುಂದರವಾದ ವಾತಾವರಣದಲ್ಲಿ ಡಾಕ್ಟರ್ NR ನಾಯ್ಕರವರು ಈ ನೆಲದಲ್ಲಿ ಹುಟ್ಟಿ, ಈ ನೆಲದಲ್ಲಿ ಆಡಿ, ಈ ನೆಲದಲ್ಲಿ ಓದಿ ತನ್ನ ಜೀವನದ ಸಂಪೂರ್ಣ ತ್ಯಾಗಮಯ ಜೀವನವನ್ನ ಇಲ್ಲಿ ಕಳೆದು ಸುಮಾರು ವರ್ಷದ ಹಿಂದೆ ಬಹಳಷ್ಟು ಗತಕಾಲದ ಇತಿಹಾಸವನ್ನ ತಿರುವು ನೋಡಿದ್ರೆ ಅವರು ನಮ್ಮ ಭಾಗದ ಒಬ್ಬ ಬಂಗಾರದ ಮನುಷ್ಯ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಹೊನ್ನಪ್ಪ ನಾಯಕ್, ವಿಕ್ರಾಂತ್ ನಾಯಕ್, ಅಶೋಕ್ ನಾಯಕ್, ನಾಗೇಶ್ ನಾಯಕ್, ದೇವಿದಾಸ್ ನಾಯಕ್, ಗಿರೀಶಾಚಾರಿ, ನಾರಾಯಣ್ ರಾಯ್ಕರ್, ಸಣ್ಣಪ್ಪ ರಾಯ್ಕರ್, ಬಾಬಣ್ಣ, ವೀಣಾ ನಾಯಕ್, ಬೇಬಿ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ಗೀತಾ ಜಯಂತಿ ಅಂಗವಾಗಿ ಗೋಕರ್ಣದಲ್ಲಿ ಮೈತ್ರೇಯಿ ಮಹಿಳಾ ಮಂಡಲದವರಿಂದ ಇಲ್ಲಿನ ಕೋಟಿತೀರ್ಥ ಕಟ್ಟೆಯಲ್ಲಿರುವ ರಘೋತ್ತಮ ಮಠದಲ್ಲಿ ಸಂಪೂರ್ಣ ಭಗವದ್ಗೀತಾ ಪಠಣ ನಡೆಯಿತು.
ಮಹಿಳಾ ಮಂಡಲದ ಸದಸ್ಯರಿಂದ ನಿರಂತರ 4 ತಾಸು ಒಟ್ಟು 18 ಅಧ್ಯಾಯವನ್ನ ಪಠಿಸಿದರು. ಪೂಜೆ ನೆರವೇರಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಸಂಘದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. Ankola ಕಲೇಶ್ವರದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಗೀತಾ ಜಯಂತಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯನ್ನ ನಡೆಸಲಾಯಿತು. ಭಗವದ್ಗೀತೆಯ ಬಗ್ಗೆ ದತ್ತಾತ್ರೇಯ ಭಟ್ ಶೇವ್ಕರ್ ವಿಶೇಷ ಉಪನ್ಯಾಸವನ್ನ ನೀಡಿದ್ರು. ಪ್ರಾಥಮಿಕ ಶಾಲಾ ಅಧ್ಯಕ್ಷ ವಿಎಸ್ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೌಢಶಾಲಾ ಅಧ್ಯಕ್ಷ ಮಹಾಬಲೇಶ್ವರ ಭಟ್ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಹಿಳಾ ಮಂಡಲದ ಅಧ್ಯಕ್ಷೆ ಸುಮನಾ ಹೆಗಡೆ, ಮಾತೃ ಮಂಡಳಿಯ ಅಧ್ಯಕ್ಷೆ ಸ್ಮಿತಾ ಭಟ್, ಮಹಿಳಾ ಮಂಡಲ ಸದಸ್ಯರಾದ ಸಹನಾ ಗಾಂವ್ಕರ್, ನಾಗರತ್ನ ಭಟ್, ಶೈಲಾ ಗಾಂವ್ಕರ್, ಗೀತಾ ಭಟ್, ಪ್ರೌಢಶಾಲಾ ಮುಖ್ಯಾಧ್ಯಾಪಕಿ ಪಾರ್ವತಿ ನಾಯಕ್, ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕ ವಾಮನಾಗೇರ್, ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಾಲೆಯ ಶಿಕ್ಷಕರು, ಮಹಿಳಾ ಮಂಡಲದ ಅಧ್ಯಕ್ಷೆ ಉಷಾ ಪ್ರಸಾದ್, ಉಪಾಧ್ಯಕ್ಷೆ ಮಂಗಲಾ ಹೆಗಡೆ, ಕಾರ್ಯದರ್ಶಿ ಸಾವಿತ್ರಿ ಸಿದ್ದೇಶ್ವರ, ವಿದ್ಯಾರ್ಥಿಗಳು, ಪಾಲಕರು ಮುಂತಾದವರು ಉಪಸ್ಥಿತರಿದ್ದರು. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25% ಹಾಗೂ ಸಣ್ಣ ಉಪಕರಣಗಳ ಮೇಲೆ 30% ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, Karwar.